ಹೇಳ್ತಾ ಇಲ್ವ ಅಲ್ಲಿ ಕೇಳಿಸ್ಕೊ.
ಅರ್ಧ ಗಂಟೆಯಿಂದ ಕಂಟಿನ್ಯೂಸ್ ಆಗಿ ಇಲ್ಲೇ ನಿಂತ್ಕೊಂಡು ತಲಾಟೆ ಮಾಡ್ತಾರೆ.
ಹೋಯ್ತಲ್ಲ ಮಗ.
ಸದ್ಯಕ್ಕೆ ತಟ್ಟೆ, ಪ್ಲೇಟು, ಲೋಟ, ಗಂಟೆ, ಪಂಟೆ.
ಪಂಟೆ ಇಲ್ಲ ಮಗ, ಬರೀ ಗಂಟೆ.
ಕಾಫಿ ಟೀಕ್ ಬೇಡವಾ ನಿಮಗೆ? ಆಮೇಲೆ ಇದು ಅರ್ಧ ಲೀಟರ್ ಅಂತಲ್ಲ ನೀನು, ಏ ನೀನು ಹೇಳಿದ್ದು ಅಂತ ಅಂದ್ಬಿಡ್ತಾನೆ. ರೆಡಿ ಆಗಿರೋದು ನೋಡು.
ನಾನು ಹೇಳದೆ ಇವ್ರಿಗೆಲ್ಲ ಆ ಕಡೆ ನೀವು ಕುರ್ತಾ ಅಂದ್ರೆ
ಇಬ್ರು ಜುಗಲ್ ಬಂದು ಯಾರು ಬೇಗ ಮುಗಿಸ್ತೀರಾ ಅವ್ರಿಗೆ ಒಂದು
ಬಂತು ತುರಿದು ಬಿಡು ಆಗ್ಬೋದಿದೆ ಜುಗಲ್ ಬಂದಿ.
ಅಲ್ಲಿ ನೋಡಿದ್ರೆ ಅಣ್ಣ ಕವರೇ ತೆಗಿದೆ ತೋರಿದವನು ಅದ್ರಲ್ಲಿ.
ನಾನು ಅದು ಕಲರ್ ಪೇಂಟ್ ಮಾಡ್ಬಿಟ್ಟು ಕಡೆ ಬ್ಲೂನ ಅನ್ಕೊಂಡ್ಬಿಟ್ಟಿದೆ.
ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ
ಭಗವಾನ್ ವಿಶ್ವೇಶ್ವರ
ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ಮೆಲ್ಲಕ್ಕೆ ಮಾಡೋ ಆಯ್ತು, ಜಂಪಿಂಗ್ ಜಾಕ್ಸ್ ಆಯ್ತು.
ಯಾರು ನಮ್ಮನ್ನ ಫಾಲೋ ಮಾಡ್ತಿದ್ದಾರೆ? ಯಾರು? ಮೂರು ಜನ, ಒಂದು ಹುಡುಗಿ, ಎರಡು ಗಂಡು.
ಗಂಡರ್ಸು.
Hi guys, to Anjan Diaries.
Welcome back to Anjan Diaries YouTube channel. ಇದನ್ನ ಇವತ್ತು ನಾವು ಶುರು ಮಾಡ್ತಿದ್ವಿ ಸಂಡೇ ಮಾರ್ನಿಂಗ್.
ಸಂಡೇ ಮಾರ್ನಿಂಗ್ ಒಳ್ಳೆ ಸಂಡೇ.
ಬೆಳಿಗ್ಗೆನೆ ಎದ್ದು
ಎದ್ದು ಬೆಳಗ್ಗೆ ನಮ್ಗಿಂತ ನಾನು ಲೇಟ್ ಆಗಿದ್ದೆ ಗೈಸ್ ಯೂಶಲಿ.
ನಾನು ಒಸಿ ಬೇಗ ಎದ್ದಿಲ್ಲ ಇವತ್ತು, 7:30ಗೆ ಎದ್ದಿದ್ದೀನಿ.
ಬಡಿಬೇಕು ಬೇಡ ನಿಮಗೆ.
ನಾನು 6:30ಗೆ ಎದ್ದಿನ ಕಣಯ್ಯ.
ನಾನು 7:30ಗೆ ಎದ್ದಿದ್ದೀನಿ ಕಣಿಯ.
ಏ ನೀನು 8:30.
ಅಯ್ ನೀನು 8:30,
8:30 ಆಗಿಲ್ಲ, ಟೈಮ್ ಎಷ್ಟೀಗ?
ಪರವಾಗಿಲ್ಲ ಅಂತ ಸುಳ್ಳು ಹೇಳು.
ಟೈಮ್ 9 ಗಂಟೆ.
ಓ ಅಣ್ಣ don't miss an opportunity.
ಅಣ್ಣ ಅವರು ಸ್ನಾನ ಮಾಡ್ಕೊ ಬರ್ತಾ ಇದ್ದಾರೆ. ಇಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ನಾಟಕ ಮಾಡ್ತಾ ಇರೋದು.
Bro gives cameo everywhere.
ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿ ಇವನ ಹೆಂಡತಿ ಮತ್ತು ಶೌರ್ಯ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
Better than Loki's cameo.
ನಾನು
ಏಯ್ ನಾನು ಮನೆ ಕಸ ಗುಡ್ಸಿದ್ದೀನಿ ಗೈಸ್. ನನ್ನ ಬಗ್ಗೆ ಹೇಳು ಮಗ, ಸುಳ್ಳಾದ್ರೆ ಹೇಳು ಏನಾರು.
ಕಾರ್ಲ್ ಹೋಗ್ಬಿಟ್ಟು ಟೀ ತಂದಿದ್ದೀನಿ, ಬ್ರಷ್ ಮಾಡಿದ್ದೀನಿ.
100 ರೂಪಾಯಿ 100 ರೂಪಾಯಿ ಕೊಡಿಲ್ಲ, ಹೇಳ್ತೀನಿ ನಿನ್ ಬಗ್ಗೆ ಫುಲ್ಲು. ಹಾಂ ಏ ಸಚಿನು ಬೆಳಗ್ಗೆ ಎದ್ದಲ್ಲ ಮನೆಯೆಲ್ಲ ಗುಡಿಸಿ
ಆಮೇಲೆ ಕೊಟ್ನಾ ನಂಗೆ ಹಚ್ಚು ಕೊಡಲಿ.
ಹ್ಞೂ ಹ್ಞೂ
ಅವನು 6:30ಗೆ ಎದ್ದಿದ್ದ, ಆಮೇಲೆ ತಲೆನೋವು ಅಂತ ಮನೆ ಕಂಡಿದ್ದ.
ಹ್ಞೂ ಓಕೆ ಗೈಸ್, ಇವತ್ತು
ಗಗನ ಎದ್ಬಿಟ್ಟು ಬೆಳಿಗ್ಗೆ ಗಗನ ಎದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಸ್ತಬ್ಧ ಚಿತ್ರ ಇಲ್ಲಿ
ಗಗನ ಹೊಡಿತಲೆ
ಹಿಂಗೇನಿತ್ತವಳೆ ಅಲ್ಲೋ, ಈ ಕಾಲು ಗಂಟೆಗೆ ಏನಿತ್ತವಳು ಕಣ.
ಇದು ಮಾಡ್ತಾಳೆ ಕಣ.
ಹೇಳ್ತಾ ಇಲ್ವ ಅಲ್ಲಿ ಕೇಳಿಸ್ಕೊ, ಹೇಳ್ತಾ ಇಲ್ವ ಅಲ್ಲಿ ಕೇಳಿಸ್ಕೊ. ಗಗನ ಎದ್ಬಿಟ್ಟು ಹಿಂಗೆ ಏನಿತ್ತವಳೆ, ಏನು ನೋಡ್ತಾವಳೆ ಏನು ನೋಡ್ತಾವಳೆ, ಹಿಂಗೆ ಏನಿತ್ತವಳೆ ನುದ್ದೇವಳೆ ಎಷ್ಟೊತ್ತು ನೋಡಿದ್ರು.
ಇನ್ನೂ ಎದ್ದಿತ್ತಿಲ್ಲ ಅವಳು, ಮಲಗಿದ್ಲು ಅನ್ಸುತ್ತೆ.
ಏ ಒಳಿಕ್ ಬರ್ಬೇಡಿ, ಸಾಯಿಸ್ತಾಳೆ ಈಗ ಕೆಲಸ.
ನೋಡಿ ಗೈಸ್, ನಾನು ಹೆಂಡ್ತಿ ಪಾಪ ನಮ್ಮನೆ ಕೆಲಸನೂ ಮಾಡಬೇಕು.
ಇಲ್ಲ ಅವಳೇ ಇಲ್ಲೇ ಅವಳು ನನಗೆ ಹೇಳ್ಕೊಡ್ತೀನಿ ಹಿಂಗೆ ಹೆಂಗೆ ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ ಅಂದ್ಲು.
ಈಸಿ ಐತೆ,
ಅವಳಿಗೆ ಗೊತ್ತಲ್ಲ.
ಗಗನ ಹಿಂಗ್ ಮೇಲಿಂದ ಮಾಡು, ಮೇಲಿಂದ ಮಾಡು ಇಟ್ಬಿಟ್ಟು.
ಚೆನ್ನಾಗಿಲ್ವಾ?
ಹ್ಞೂ ಹಂಗೆ ಆಗೈತಿಲ್ವಾ?
ಅಲ್ಲ ಅಲ್ಲ, ಹಿಂಗೆ
ಒಳ್ಳೆ ಕತೆ. ನೆನ್ನೆ ತಗೊಂಬಂದಿದ್ದು ಗೈಸ್ ವಿಶಾಲ್ ಮಾರ್ಟಿಂದ.
ಹಿಂಗೆ ಹಿಂಗೆ ನಿನ್ನೆ ಮೇಲೆ ಎತ್ಕೊಂಡು
ಇವಾಗ ನಾವು ಮಾಡ್ತಿರೋದು ಉದಯದ ಹೊಸ ಮನೆ. ಇದು ಹೊಸ ಮನೆಗೆ ಹಾಲುಕ್ಸಕ್ಕೆ ನಾವೆಲ್ಲ ಸೇರ್ಕೊಂಡು ಸಡಗರ ಸಂಭ್ರಮದಿಂದ ಓಡಾಡ್ತಾ ಇದೀವಿ.
ಹ್ಞೂ ಉದಯ ದೋಸೆ
ಓಡಾಡ್ತಾವ್ರೆ.
ಇಲ್ಲ
ಫುಲ್ ರೆಡಿಯಾಗಿ ಬರ್ತೀವಿ, ಅಲ್ಲಿ ತನಕ ವೇಟ್ ಮಾಡಿ.
ಇನ್ನೂ ಇದೆ ಕೆಲಸಗಳು ಎಲ್ಲ, ಏನೇನಾಗುತ್ತೆ ಎಲ್ಲ ತೋರಿಸ್ತೀವಿ.
ಆಗ್ಲೇ ಒಂದು ಅರ್ಧ ಕೆಲಸ ಮಾಡಿ ಮನೆ ಸೆಟ್ ಮಾಡಿದೆ ನಿನ್ನೆ ನೈಟು. ನಿನ್ನೆ ನೈಟ್ ಹೇಳಿಲ್ಲ,
ಅಯ್ಯೋ ನೆನ್ನೆ ನೈಟೆಲ್ಲ
ನೆನೆ ನೈಟು ಅಯ್ಯೋ
ನಿನ್ನೆ ನೈಟ್ ಎಷ್ಟು 12:30ವರೆಗೂ ಮನೆ ಸೆಟ್ ಮಾಡಿ ಆಮೇಲೆ ಮಲಗಿರೋದು.
ಅಣ್ಣ ತಂಗಿದಿ ಅವಳು, ಅವಳ ಹೆಸರು ರಾಧಿಕಂಗಿಂತ ಕಷ್ಟ ಆಯ್ತು ನಮ್ಗೆ. ಕ್ರೂರನು ಘನಘೋರನು.
ನಿಮ್ ಕಷ್ಟ ನಿಮ್ಗೆ, ನನಗೆ ಸ್ಪೋರ್ಟ್ಸ್ ಮೋಡ್ ಹೋಯ್ತಲ್ಲ ಅಂತ ನನ್ ಕಷ್ಟ ಅಲ್ಲಿ.
ಅರ್ಧ ಗಂಟೆಯಿಂದ ಕಂಟಿನ್ಯೂಸ್ ಆಗಿ ಇಲ್ಲೇ ನಿಂತ್ಕೊಂಡು ತಲಾಟೆ ಮಾಡ್ತಾರೆ. ಅವಳು ಆ ಹುಡುಗಿ ಒಬ್ಳು ಕೆಲಸ ಮಾಡ್ತಾಳೆ, ಇವಳು ಅರ್ಧ ಗಂಟೆಯಿಂದ ಇಲ್ಲೇ ನಿಂತ್ಕೊಂಡು ತಲಾಟೆ ಮಾಡ್ತಾವ್ರೆ.
ಬಾ ಅಂದ್ರೆ ಕೇಳ್ತಾ ಇದೀಯ ಮಾತು ಬಾರಲ್ಲ.
ಈಗ ನಾನು
Dharmendra from Dharavi. Dharmendra from Dharavi.
Dharmendra ಬಂದಿದ್ದಾರ, Dharmendra ಬಂದಿದ್ದಾರ, ಆಕ್ಟರ್ ಧರ್ಮೇಂದ್ರ ಬಂದಿದ್ದಾರ?
Actor Dharmendra ಬಂದವರ?
ನಡಿ ನಡಿ, ನಾವು ಈಗ ಈ ಶೌರ್ಯಂದೊಂದು ಆಕಳ ನೋಡಿ, ಯಾವ್ದಾರ ಹಾಕೊಂಡು ಬಟ್ ಕಿತ್ತಾಕ್ಬಿಡ ಅಷ್ಟೇ.
ನಾವೆರಡು ನಿನವೇ ಆಯ್ತಾ?
ಇಲ್ಲ ಅಲ್ಲಿ ಅವ್ನ್ಗೆ ಹೇಳು, ಟೈಪ್ ಮಾಡ್ಕೊ. 5 kg ಅಕ್ಕಿ.
ಟೈಪ್ ಮಾಡ್ಕೊ. ನಾವು ಈಗ ಸಾಮಾನು ತರಕ್ ಹೋಯ್ತಿದೀವಿ, ದೇವ್ರ ಮನೆ ಸಾಮಾನು, ಅಡುಗೆ ಸಾಮಾನು ಏನೇನೋ ಹೇಳಿದಾಳೆ ಗಗನ, ಅದನ್ನ ತರಕ್ ಹೋಯ್ತಿದ್ವಿ.
ಹೆಸರು ಹೇಳಕ್ಕಾಗಲ್ಲ.
ಇಲ್ಲ ಟೈಪ್ ಮಾಡ್ಕೊಳ್ಬೇಕೆಲ್ಲ. 2 ದಿನದಿಂದ ಬೈಕ್ ಮಾತಾಡ್ಸಿರ್ಲಿಲ್ಲ, ಈಗ ಬೈಕಲ್ಲಿ ಸಾಮಾನು ತರ್ಲಿಕ್ಕೆ ಹೊರಟಿದ್ವಿ. 2 ದಿನದಿಂದ 2 ಕಾರಲ್ಲೇ ಓಡಾಡೋದಾಗಿತ್ತು. ಪರಿಸರ ಸಂರಕ್ಷಣೆಗಾಗಿ ಬ್ಯಾಗನ್ನು ತೆಗೆದುಕೊಂಡು, ನಮ್ಮ ಬ್ಯಾಗನ್ನು ನಾವೇ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಸೊ ಗೈಸ್, ಈಗ ಅಪ್ಡೇಟ್ ಏನು ಅಂದರೆ, ನನ್ನ ಕೈಲಿ ಶಿವಕುಮಾರ್ ಕೈಲಿ ಬೈಕಲ್ಲಿ ಸಾಮಾನು ತರಕ್ಕಾಗಲ್ಲ ಅಂದ್ಬಿಟ್ಟು ಶ್ರೀಮಾನ್ ಶೌರ್ಯ ಅವ್ರನ್ನ ಕರ್ಕೊಂಡ್ ಬಂದಿದ್ದೀವಿ.
ಅಣ್ಣ ಪೂಜೆ ಸಾಮಾನು ಯಾರಿಗೆ ಗೊತ್ತಾಗುತ್ತೆ ಹೇಳಿ.
ಯಾಕಂದ್ರೆ ಪೂಜೆ ಸಾಮಾನು ಗೊತ್ತಾಗಲ್ಲ ನಮಗೆ ಅಂತ.
ಪೂಜೆ ಸಾಮಾನು ಅವ್ನು ಹಾಕಿರೋದೆಲ್ಲ ಎಲ್ಲ ಗೊತ್ತಾಗತ್ ನಮ್ಗೆ. ಮಾಡಕ್ ಕೆಲ್ಸ ಇರ್ಲಿಲ್ಲ ಅಂತ ಬಂದವನ
ಆದ್ರೂ ಬಂದ
ಮೊಬೈಲ್ ತಗೊಂಡ ನೀನು?
ಅಷ್ಟೇ. ಲೆಫ್ಟಾ ರೈಟಾ?
ಮೊಬೈಲಲ್ಲೇ mobile
ರೈಟ್ ರೈಟ್ ಲೆಫ್ಟ್ ಎರಡು ಹೋಗೋದು. ರೈಟ್ ನೋಡಿ, ಮೊಬೈಲಲ್ಲೇ ವಿಡಿಯೋ ಮಾಡ್ತಿದ್ರು, ಮೊಬೈಲ್ ತಗೊಂಡ ಮೊಬೈಲ್ ತಗೊಂಡ ಅಂತ. ಯಾರು? Shaurya.
full shopping, full shopping.
Full shopping ಮಾಡಿದ್ವಿ, ದೇವ್ರ ಮನೆ ಐಟಮ್ ತಗೊಂಡಿದ್ದೀವಿ ಅಷ್ಟೇ.
ಫುಲ್ ಶಾಪಿಂಗು.
ಈಗ ಪಾತ್ರೆ ಅಂಗಡಿ ಹೋಯ್ತಾ ಇದೀವಿ. ಪಕ್ಕ ಪಕ್ಕ ಅದಲ್ಲ ಕಣ, ಅಲ್ಲಿ ಬರೋ ಎಣ್ಕೊ ಬರೋಡು.
ಎಲ್ಲಿ ಡೈರೆಕ್ಷನ್? ಗೂಗಲ್ ಮ್ಯಾಪ್ ಕೇಳಿ.
ಫೆವಿಕ್ವಿಕ್ ಬೇಕಂತ ಇವ್ನಿಗೆ ಅರ್ಜೆಂಟಾಗಿ.
ಚನ್ನರಾಯಪಟ್ಟಣ ಗೂಗಲ್ ಮ್ಯಾಪ್ ಏನು?
ಚನ್ನರಾಯಪಟ್ಟಣ ಗೂಗಲ್ ಮ್ಯಾಪ್ ನಾನು ಚನ್ನರಾಯಪಟ್ಟಣ ಬಿಟ್ರೆ ಏನೋ ಗೊತ್ತಿಲ್ಲ ನನಗೆ. ಚನ್ನರಾಯಪಟ್ಟಣ ಚೆನ್ನಾಗಿ ಗೊತ್ತು ಅಷ್ಟೇ. ಆಮೇಲೆ ಹಾಸನ ಒಂಚೂರು ಗೊತ್ತು.
ನಮ್ಮ
ಇದು
ಸದ್ಯಕ್ಕೆ ತಟ್ಟೆ, ಪ್ಲೇಟು, ಲೋಟ, ಗಂಟೆ, ಪಂಟೆ, ಹಂಡೆ ಎಲ್ಲ ತಗೊಳಕ್ ಬಂದಿದ್ವಿ ಈ ಶಾಪ್ಗೆ.
ಪಂಟೆ ಇಲ್ಲ ಮಗ, ಬರೀ ಗಂಟೆ.
ಅಣ್ಣ ಇವಾಗ ತಾನೇ ಓಪನ್ ಮಾಡಿದ್ವಿ, ಇನ್ನೂ ಹೊರಗಡೆ ಬಿಟ್ಟಿಲ್ಲ, ಆಗಲೇ ಬಂದ್ಬಿಟ್ಟಿದ್ವಿ.
ಏನ್ ಬೇಕು
ಏನು ಮಗ?
ಏನು ನಮ್ಮ ಮನೆಗೆ ಮಾಡ್ಕೊತಾ ಇಲ್ಲ ಇವನ್ನೆಲ್ಲ.
ಗೈಸ್, ಇವರು ಚಂದ್ರಾಪಣ್ಣಕ್ಕೆ ನನ್ನ ಮನೆ ಸೆಟ್ ಮಾಡ್ಬೇಕು ಅಂತ ಬಂದಿಲ್ಲ, ನನ್ನ ಹಾಳು ಮಾಡ್ಬೇಕಂತ ಬಂದವ್ರೆ.
ಲೇ? ಹಿಂಗೆ ಏನಾದ್ರೂ ದೂಷಿಸಿದ್ರೆ ಹಿಂಗೆ ಹತ್ಬಿಡ್ತೀನಿ ಬಸ್ನ.
ಅಲ್ಲ ಅಲ್ಲ ಅಲ್ಲ, ಅದು ಒಂದಿನದ ವಸ್ತು ಅಲ್ಲ, ನೀನ್ ಜನ್ಮ ಜನ್ಮದ ತನಕ ಬರುವಂತ ವಸ್ತು.
ಅಲ್ಲ, ಹಿಂಗೆ ಬಸ್ ಹತ್ಬಿಡ್ತೀನಿ.
ಜನ್ಮ ಜನ್ಮ ಆಗ್ಲೇ 3000 ರೂಪಾಯಿ ಖರ್ಚು ಮಾಡ್ಸವ್ರೆ.
5 kg ಅಕ್ಕಿ ಯಾವ್ದಿದೆ ಚೆನ್ನಾಗಿರೋದು?
ಈಗಿನ್ನೂ ಸ್ಟಾರ್ಟ್ ಮಾಡಿದೀವಿ ಶಾಪಿಂಗು. ನಿನ್ನೆ 4000 ರೂಪಾಯಿ ಖರ್ಚಾಗೈತೆ.
ಹಾ
ಮನೇನೂ ಬೇಡ, ಏನೂ ಬೇಡ.
ತಗೊಳ್ಳಿ ಇದು.
ಒಂದು ದಿನಸಿ ಅಂಗಡಿಯ ಕತೆ ಇಲ್ಲಿಗೆ ಮುಗಿದಿದೆ.
ಮುಗಿಸ್ತಾ ಇದೀವಿ.
ಮುಗಿಸ್ತಾ ಇದ್ದಾರೆ. ಮುಗಿಸ್ತೀರಾ ನೀವು? ಮುಗಿಸ್ತೀರಾ? ಗೊತ್ತಾಯ್ತೈತೆ ನಂಗೆ, ಗೊತ್ತಾಯ್ತೈತೆ ನಂಗೆ.
ಇಲ್ಲ, ನಿನ್ ಜವಾಬ್ದಾರಿಗಳು ಕಮ್ಮಿ ಮಾಡ್ತಾ ಇದೀವಿ.
ಹೌದೌದು, ನಿಜ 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 ನಿಜ. ಫಸ್ಟು ಫೆವಿಕ್ವಿಕ್ ಹಾಕು. Fevikwik is the most important thing right now.
ಯಾ ನಾವು
ಫೆವಿಕ್ವಿಕ್ ಅಲ್ಲಿಗೆ ಹಾಕಲ್ಲ, ಏನ್ ಬಾಯಿಗೆ ಹಾಕ್ಬಿಡ್ತೀನಿ.
ಹೊಡೆದ್ರೆ ಇವನಿಗೆ ಒಂದ್ ದಿವಸ.
ಕಾಸು ಕೊಡ್ಲ ನಿನ್ಗೆ ಹೊಡೆದಾರ ಅವರು.
ಅವ್ರು ಈಸ್ಕೋದೆಲ್ಲ ಅಣ್ಣ ಬಿಸಿ ಆಗೋರೆ.
ಕಟ್ಟವ್ರವ್ರು
ಅಣ್ಣ 700 ತಗೊಳ್ಳಿ.
ಕುಕ್ಕು
The real
The real ಕೂಲಿ ಟುಡೇ
ಕೂಲಿ
ನಮ್ಮನೆ ನೋಡಿದ್ರೆ
ನೋಡಿ.
ಕುಕ್ಕು ಕೂಲಿ ಪವರ್ ಹೌಸ್. ಇದು ನಮ್ಮ ಇಂದಿನ ಸ್ಟೇಟಸ್. ದಯಮಾಡಿ ನೀವು ಮನೆ ಮಾಡೋದಾರೆ ಬೇಗ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬಹಳ ತೊಂದರೆ ಆಯ್ತದೆ.
ಚುಮ್ಮ ಚುಮ್ಮ
ಏಯ್ ಕರೆಕ್ಟಾಗಿ ಕೊಡಿ. ನೀನೇನು ನಮ್ಮ ಹತ್ರಕ್ಕೆ ಬರ್ತಿದ್ಯಾ ಕೂಲಿ?
ದೂರಕ್ಕೋಗ. ಯಾಕೆ ನೋಡಿದ್ರೆ ಗೊತ್ತಾಗಿದೆ.
ಎಲ್ಲಾರು ಎಲ್ಲಾರು ಅಂತ
ಎಕಡ ಎಕಡ
ಯಾಕೆ
ಇದು ನಂದಲ್ಲ, ಇದು ನಂದಲ್ಲ, ಇದು
ಎಕಡ
ಬೆಂಗ ಲೋ
ನಂದಲ್ಲ, ಇದು ನಂದಲ್ಲ.
ಎಕಡ ನೋಡಲ್ಲ,
ಲೋ ಸ್ಪೋರ್ಟ್ಸ್ ಹಾಕ್ಬಿಡ ಹಾಕ್ಲ ನೀನು ಅಂಟಿಸಿದೀನಿ,
ಹುಡ್ಗ ಹಾಕ್ಬೇಡ
ಸ್ಪೋರ್ಟ್ಸ್ ಮೋಡ್ಗೆ ಹಾಕ್ಬೇಡ ಅಂತ ತಾನೇ ಇದ್ದಿದ್ದು.
ಹಾಕ್ಬೇಡ.
ಇಲ್ಲ, ಇದು ಸ್ಪೋರ್ಟ್ಸ್ ಮೋಡು,
ಯಪ್ಪ ಒಂದು
ಇದೆಲ್ಲ ಇದು
ಇದು ರನ್ನಿಂಗ್ ಮೋಡ್.
ಕಿತ್ತೋಗೈತ್ ಬಿಡ್ಲ, ಯಾವ ಮಾಡಾದ್ರೆಲ್ಲ.
ಬೈದಾಕ್ಬಿಟ್ಟೆ.
ಹಾಲು ತಗೊಂಡ್ರೆ ಇಲ್ಲಿಂದನೇ 1 ಲೀಟರ್ ಹಾಲು ಅಂತ ಹೋಗ್ತಾನೆ.
ಇದೇ ಬ್ಲೂ ಇಲ್ವಾ?
ಏ ಅದೇನೆ, ಅದೇ ಬೇಕಾಗಿರೋದು, ಆರೆಂಜೇನೆ.
ಲೋ ಅದೇ ಬೇಕಂತ ಆರೆಂಜ್ ಬೇಕಂತ ತಗೊಂಬ.
ಆಗಲ್ಲ, ನನಗಾಗಲ್ಲ.
ಹೋರಾಟ, ಈ ಪಂಜರದ ಬದುಕಿನ ಹೋರಾಟ.
ಹೋರಾಟ.
ಸೂಪರ್ ಮ್ಯಾನ್ ಅಲ್ಲೂ ಮಾತಾಡ್ಕೊಂಡು ನಿಂತ್ಕೊಬಿಡ ಬಾರ ಬೇಗ. ನಿನ್ನ ಹೆಸರು
ಆಮೇಲೆ ಕಾಫಿ ಟೀಕ್ ಬೇಡವಾ ನಿಮಗೆ? ಆಮೇಲೆ ಇದು ಅರ್ಧ ಲೀಟರ್ ಅಂತಲ್ಲ ನೀನು, ಏ ನೀನು ಹೇಳಿದ್ದು ಅಂತ ಅಂದ್ಬಿಡ್ತಾನೆ.
ಏನ್ ಮಾತಾಡ್ತಾ ಇದೀಯಾ? ನಾವು ತಗೊಳದ್ ಬ್ಲೂ ಕಣಮ್ಮ.
ಬ್ಲೂನಾ?
ಹಾ
ನೋ ಸ್ಪೆಷಲ್ ಒಕೇಶನ್ ಅಂತಂದ್ರೆ ಪಾಯಸ ಗೀಸ ಮಾಡಕ್ಕೆ ಇದಕ್ಕೆ ಇದು
ಅಯ್ಯ ಸುಮ್ಮನೆ ನಡಿ ನಡಿ ಸುಮ್.
ನಂಗೆ ಗೊತ್ತಿಲ್ಲ ಮಗ.
ಗೊತ್ತಿಲ್ಲ ಏನು ಏನು ಮಾಡೋದು ಅಂತ ಅಂದ್ಬಿಟ್ಟು
ಅಲ್ಲ ಗೊತ್ತು ಯಾವ್ದ್ಯಾವ್ದು ಯಾವ್ದಕ್ಕೆ ಅಂತ ಗೊತ್ತು,
ಹಾ
ನೀವು ತಗೊಳ್ಳೋದು ಬ್ಲೂ ಅಂತ ಅಂದ್ಬಿಟ್ಟು ಕಾಫಿ ಟೀ ಅಲ್ಲ,
ಆದ್ರೆ ನಾನು ಬರೀ ಕಾಫಿ ಟೀಗೆ ಅನ್ಕೊಂಡೆ.
ಲೋ ಹಾಲು ಉಕ್ಸಕ್ ತಗೊಂಡ್ರೆ ಕಾಫಿ ಟೀಗೆ ಹೋಗ್ಬಿಟ್ಟ. ಕೊನೆಯದಾಗಿ ಹೂವಿನ ಶಾಪಿಂಗ್ ಮತ್ತೆ ಹಣ್ಣಿನ ಶಾಪಿಂಗ್ ಮಾಡಿ ಮನೆ ಕಡೆ ಹೊರಡ್ತಾ ಇದ್ವಿ.
ಹೂವಿನ ಶಾಪಿಂಗ್
ಅಣ್ಣ ಒಂದು ಹಾರ ಚೆನ್ನಾಗಿರೋದು.
ಹೋಗತ್ತೆ.
ಸದ್ಯಕ್ಕೆ ಶಾಪಿಂಗ್ ಎಲ್ಲ ಮುಗಿಸಿ ಮನೆ ಕಡೆ ಹೊರಡ್ತಾ ಇದ್ವಿ. ಇನ್ನೂ ಯಾರು, ಇವನೊಬ್ಬ ಸ್ನಾನ ಮಾಡೋನು, ನಾನು ಅವರಿಬ್ರು ಸ್ನಾನ ಮಾಡೋರಲ್ವ, ಅವ್ರು ಸ್ನಾನ ಮಾಡಿದಾರೆ, ನಾನು ಶೌರ್ಯ ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮಾಡ್ಬೇಕಿನ್ನು. ಶಾಪಿಂಗ್ ಮಾಡೋ ಅಷ್ಟರಲ್ಲಿ ಸುಸ್ತಾಗೋಯ್ತು. ಸಚಿನ್ ಅವರು ಏನು ಮಾಡ್ತಿದ್ದಾರೆ? ತೋರಣ ಕಟ್ತಾ ಇದ್ದಾರೆ ಪಾಪ. ಭಾಸ್ಕರ್ ಅವ್ರು ಬಂದಿದ್ದಾರೆ ಅನ್ಸುತ್ತೆ ಆಲ್ರೆಡಿ. ನಾವೀಗ ಶಾಪಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ. ಕೊಡವ ಮೂಟೆ ಇಲ್ಲ ಕುಕ್ಕು ಕುಕ್ಕುಲಿ ಪಾಪ ಹೌಸ್ ನನ್ನ ಮಾಡ್ಬಿಟ್ಟ.
ಆ ಮೂಟೆ ಹೊತ್ಕೊ ಬಾ.
ಊಟ ಹೊತ್ಕೋಬೇಕು ಗೈಸ್, ಮನೆಗೆ ಹೋದ್ಮೇಲೆ ಸಿಗ್ತೀನಿ. Mrs Gagana, sorry Mrs Sachin Gagana ಅವರು. ಸೌಂಡ್ಸ್ ಇದು ನೀನು ಮಾಡಿದ್ದಾ?
ನಾನೇ ಮಾಡಿದ್ದು.
ಅವಳೆ ಮಾಡಿದ್ದು ನಾನು ತೋರಣ ಕಟ್ಟಿದ್ದು.
ಏನಂತ ನೆವೆಯದ ಕಟ್ಟದ ಏನು ಮಾಡೋಳೆ
Thank you very much.
ಮಮ್ಗ. ಏ ಫೆವಿಕ್ವಿಕ್ ತಗೊಬರಲ್ಲ ಒಂಚೂರು ಬೇಗ, ನೀನು ಬಾಯ್ ಅನ್ಸ್ಬೇಕು ಮಗ, ಆಯ್ತು ನಮಗೆ. ಹಾಯ್ ಗಾಯ್ಸ್, ಈಗ ಸ್ನಾನ ಮಾಡಿ ರೆಡಿ ಆಗಿದ್ದೀನಿ. ಎಲ್ಲ ಸ್ನಾನ ಮಾಡಿ ರೆಡಿ ಆಗಿದ್ದಾರೆ.
ನೀನ್ ಹಾಕವ ಕರೆಕ್ಟಾಗಿ ಆಗ್ತಿದ್ಯಾ, ಅವ್ರ ಜೊತೆ ಯಾಕೆ ಮಾತಾಡ್ತೀಯ?
ದೇವ್ರ ಮನೆ ರೆಡಿ ಮಾಡ್ತಾ ಇದ್ದಾರೆ ಗಗನ ಅವರು. ನೀನು ಹಾಕವ ನೀನು ನಾವು
ಎಲ್ಲ ಏನ್ ಹಿಂಗ್ ರೆಡಿ ಮಾಡ್ಬಿಟ್ಟಿದ್ದೀರಾ? ನಾನು ಯಾಕಂಡ ಇವಾಗ ಮುಖ ತೊಳ್ಕೊತೀನಿ ಸ್ವಲ್ಪ ಕುರ್ತಾಕತೀನಿ ಏನಿಲ್ಲ.
ನೀನು ಸ್ನಾನ ಮಾಡಿದ್ಯಲ್ಲ, ಏನು ಹಾಕೊಳ್ಳೆ? ಕುರ್ತಾ ಅಲ್ಲ ಮಗ, ಇದೆ ನಂದು ಔಟ್ಫಿಟ್ಟು.
ಅದೇ ಹಾಕತ್ತೀಯ ಬೇರೆ.
ಕುರ್ತಾ ಯಾವಾಗ ಹಾಕತ್ಲ, ಯಾವಾಗ ಹಾಕತ್ತೀನಿ ಅಂದ್ರೆ ನನ್ಗೆ ಕುರ್ತನ
ಇಲ್ಲ ನಾನು ನಿಂಗೆ ಹೇಳಿದ್ನೆಲ್ಲ ಒಪ್ಕೊಂಡೆ ಅನ್ಕೊಂಡೆ ನಾನು.
ಕುರ್ತಾ ಲೋ, ಕುರ್ತಾ ಹಾಕೊಂಡ್ರೆ ನಿಮ್ಮನೇನ ಪೂಜೆ ಮಾಡ್ತಿದೀವಿಲ್ಲ, ಅವ್ರ ಮನೆ ಪೂಜೆ ಮಾಡ್ತಿದೀವಿ ಅನ್ಸುತ್ತೆ.
ಇವನು ಹೇಳ್ದ, ನಾ ಒಪ್ಕೊಂಡ. ಅವನದೇ ಮನೆ, ನಿಂದೆ ಮನೆ ಅನ್ಕೊ ಮಗ. ಈಗ ತಂದ್ರೆ ಸಾಮಾನುಗಳಿದೆಲ್ಲ ದೇವ್ರ ಮನೆ ಸಾಮಾನೆಲ್ಲ ಗಗನ ಅವರು ಪಾಪ ಬಹಳದಿಂದ ಬಹಳ ರೆಡಿ ಮಾಡ್ತಾ ಇದ್ದಾರೆ.
ಸುಮಾರು ಏನೇನು ಇರ್ತವೆ, ಚೈನ್ ಗಿನೆಲ್ಲ ಹಾಕೋಬೇಕಿತ್ತು.
ಚೈನ್ ಹಾಕೊಂಡು ಏನು ಕಾಣಲ್ಲ ಏನಿಲ್ಲ.
ತೋರಣ ಕಟ್ಟಿದ್ದಾರೆ. ಬ್ಲೇಸರ್ ಲೋ ಐರನ್ ಮಾಡಿಸ್ಕೊಬರಕ್ ಹೋಗೋ ನೀನು, ಐರನ್ ಮಾಡಿಸ್ಕೊ ಬಂದಿರೋದು ಈಗ ಕುರ್ತಾ ನೀನು ಹೋಗಿ
ನೀನ್ ಯಾರಲ್ಲ ನೀನು?
ಲೋ ಬ್ಲೇಸ್, ನೀನು ಬ್ಲೇಸರ್ ಹಾಕ ಬರೋದಲ್ವ ಅಲ್ಲೇ.
ಫಸ್ಟ್ ಆಫ್ ಆಲ್ ನಿಂದು ಮನೆ ರೆಡಿ ಆಗಿರೋದು ನೋಡು.
ನಾನು ಹೇಳದೆ ಇವ್ರಿಗೆಲ್ಲ ಆ ಕಡೆ ನೀವು ಕುರ್ತಾ ಅಂದ್ರೆ ಅವ್ನು ಫಸ್ಟ್ ಆಫ್ ಆಲ್ ಬಂದ, ಅವ್ನು ಗೊತ್ತಿರ್ಲಿಲ್ಲ.
ಯಾರು ಗೊತ್ತಾ?
ಅದೆಲ್ಲ ಫಸ್ಟ್ ಆಫ್ ಆಲ್ ಇದು ಮನೆ ಪೂಜೆ, ಇದೇನು ಗೃಹ ಪ್ರವೇಶ ಅಲ್ಲ.
ಗೃಹ ಪ್ರವೇಶ ಇರಪ್ಪ ಒಂದ್ ನಿಮಿಷ ಇರು. ಅವ್ರ ಮನೆ ಇದು ಮಾಡಿದಾಗ ಹಾಲು ಉಗ್ಸ್ದಾಗ ಅವ್ನು ಹೆಂಗ್ ರೆಡಿ ಆಗಿದ್ದ?
No, he was He is married.
ಏ, ಮೇಲೆ ಇದಾಕೊಂಡಿಲ್ಲ ಕುರ್ತಾ.
He is married.
Full shirt ಹಾಕೊಂಡಿದ್ದ, half shirt ಹಾಕೊಂಡಿದ್ದ.
ಅಲ್ಲ ಕಂಡ್ರೆ ಕೆಟ್ಟದಾಗಿರೋದ್ ಹಾಕೊಂಡ್ರೆ ಕೇಳಬೇಕು, ಚೆನ್ನಾಗಿರೋದ್ ಹಾಕೊಂಡ್ರೆ ಯಾಕೆ ಹೇಳ್ತೀರಾ?
ಅಲ್ಲ, over dress. Hello hello hello, ನೀನು ಓವರ್ ಡ್ರೆಸ್ ಅಂತ ಹೇಳ್ತಾ ಇರೋದು ನಾವು.
ಈಗ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಕಲ್ತ್ಕೊ ಕುತ್ಕೊಂಡು ಅಂದ್ರೆ ಆಟಾಡ್ತಾವನಲ್ಲಿ.
ಇದು ನಮ್ಮನೆ ದೇವ್ರ ಮನೆ.
ಇದೇ ತರ ಮುಂದಿನ ವಾರ ಬೇಕಾದ್ರೆ ವಿಡಿಯೋ ಕಾಲ್ ಮಾಡಿ.
ಇದೇ ತರ.
ಇದಕ್ಕಿಂತ ಹೆಚ್ಚಾಗಿ ಮಾಡಿರ್ತಾರೆ.
ಸೇಮ್.
ಮಾಡಿಲ್ಲ ಅಂದ್ರೆ ಮನೆ ಖಾಲಿ ಮಾಡ್ತಾನೆ.
ಇದೇ
ಬ್ರೋ, I don't, ಅಲ್ಲ, I don't expect rangoli and all.
Lakshmi Ganapati ಸರಸ್ವತಿನೇ ಕೂಡ್ಸ್ಬಿಟ್ಟಿರ್ತಾನೆ.
ಅಲ್ಲ, ರಂಗೋಲಿಯಲ್ಲೇ ಎಕ್ಸ್ಪೆಕ್ಟ್ ಮಾಡಲ್ಲ, ಅಟ್ಲೀಸ್ಟ್ ಬೇರೆದೆಲ್ಲ ಮಾಡು.
ಅದೆಲ್ಲ ಮಾಡಿ.
ಇಲ್ಲಿ ಅಲ್ಲ, ಏನ್ ಮಾಡ್ತಾನೆ ಗೊತ್ತಾ? ಇಲ್ಲಿ ಇರ್ತಾನೆ, ದೇವ್ರೇ ನೀನೇ ಮಾಡ್ಕೋ.
ನಾವು ಒಳಕ್ ಹೋಗಲ್ಲ.
ಇಲ್ಲೇ.
ನನ್ಗಂಗಂತ ದಿನಾ ಪೂಜೆ ಮಾಡೋ ಆರು
ಏನಿಲ್ಲ, ಹಚ್ತಾನೆ ಹೋಯ್ತಾನೆ.
ಓ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಲ್ಲ, ದೇವ್ರಿಗೆ ಉಸಿರು ಕೊಡ್ತಾರೆ. ಗಂಧದ ಕಡ್ಡಿ ತೆಗೆದು ಮಾಡ್ಬಿಡ.
ಭಾಸ್ಕರ್ ಅವರು ಪಾಪ ಬೆಳಗ್ಗೆನೆ ಬಂದಿದ್ದಾರೆ, ಆದರೆ ಸ್ವಲ್ಪ ಬಿಸ್ನೆಸ್ ಮೀಟಿಂಗಲ್ಲಿ ಬ್ಯುಸಿ ಆಗಿದ್ದಾರೆ, ಹಂಗಾಗಿ ಕಾಣಿಸ್ತಲ್ಲ.
ಕಾಯಿ ತುರಿತವ್ರೆ ಏರ್ಕೊಂಡು ಹೋಯ್ತವ್ರೆ.
ಶಿವಕುಮಾರ್ ಹಿಂಗ್ ಕಾಯ್ತುರಿ ಅಲ್ಲ, ಹಿಂಗ್ ತುರಿಕದ.
ಅಲ್ಲ, ಈ ಲಾಜಿಕ್
ತುರಿದ ಒಳಗೆ ತುರಿದ ತಕ್ಷಣ ಒಳಗೆ ಬಿದ್ದು ಬಿಡ್ಬೇಕು.
ನೇರವಾಗಿ ಏನಾರು ಮಾತಾಡಿಲ್ಲ ಸರಿಯಾಗಿ.
ಹಂಗೆ ಮಗ.
ಮಾತಾಡಕ್ ಬಿಡ್ಬೇಡ ಇವ್ನ.
ನಾನು
ಮಾತಾಡಕ್ಕೆ ಬಿಡ್ಬೇಡ ಇವ್ನ.
ಶಿವಕುಮಾರ್ ಶಿವಕುಮಾರ್ ಅಣ್ಣ ನಮ್ಮಣ್ಣ.
ಮಾತಾಡಕ್ಕೆ ಬಿಡ್ಬೇಡ ಇವ್ನ. ಹಂಗೆ ಹಂಗೆ ಇರ್ಬೇಕು ಮರಿ.
ರವಿ ಅಣ್ಣನ್ ತರ ಶಿವಕುಮಾರ್ ಅಣ್ಣ ಇನ್ಮೇಲೆ.
ಹಂಗಿರ್ಬೇಕು ಮರಿ.
ಶಿವಣ್ಣ.
ನಾನು ಹಂಗ್ 40 ವರ್ಷ ಗಂಟೆ ಸುಮ್ಮನೆ.
ಅಲ್ಲ, ಇಲ್ಲ, ಕೈ ಕೈ ಹೋಯ್ತು, ಕೈ ಹೋಯ್ತು, ಕೈ ಹೋಯ್ತು.
ಅಯ್ಯೋ, ಹಿಂಗ್ ಬಂದ್ಬಿಡ್ದು, ಹಿಂಗ್ ಬಿಡ್ಬೇಕು.
ಹಂಗೆ ಬರೋದು ಮಗ ನಿಂಗೆ.
ಹಂಗೆ ಬರೋದು ನಮ್ಗಿಲ್ಲ.
ಅಲ್ಲ, ಸರ್ಕ್ಯಾಸ್ಟಿಕ್ ಹೆಂಗ್ ಇರ್ಬೇಕು, ಹಿಂಗ್ ಹಾಕತ್ತೀನಿ.
ಇಲ್ಲ ಅಂತ.
ಆದ್ರೆ ಗತ್ತಲ್ಲಿರ್ಬೇಕಾದ್ರೆ ಹಿಂಗ್ ಇರ್ಬೋದು.
ಫುಲ್ ಗತ್ತು ಬಂದಾಗ.
ಇದ ವಿಷಯ.
ಬ್ರೋ ಥಿಂಗ್ಸ್ ನೂರಾರು ಹಳ್ಳಿಗಳಿಗೆ ನಮ್ಮ ಸಾಕಾರ.
ಹಂಗೆ ಇರುವಾಗ ನೀನು.
ಗೈಸ್, ಅವನ ಮನೆ ಹಾಲುಕ್ಸಕ್ಕೆ ಸದ್ಯಕ್ಕೆ ಒಂದು ಕೆಲಸ ಕೈ ಹಾಕೊಂಡು.
ಇದನ್ ತುರಿ ನೋಡು.
ಡೈಲಾಗ್ ಅವ್ರು ಚೆನ್ನಾಗಿರೋದು ಹೇಳು.
ಇಷ್ಟೊತ್ತು ತನಕ ಏ ಅದ್ ಮಾಡಿ ಇದ್ ಮಾಡಿ ಅಂತ ಓಡಾಡ್ತಿದ್ದ. ಈಗ ಸದ್ಯಕ್ಕೆ ಒಂದು ಕೆಲಸ ಕೈ ಹಾಕೊಂಡು.
ಅದನ್ನ ಚೆನ್ನಾಗಿ ಮಾಡ್ತಾನೆ ಉಸ್ತುವಾರಿ.
ಇದು ಹೋಯ್ತಲ್ಲ ಕಂಡ ಜಾಸ್ತಿ.
ಶೌರ್ಯನೇ ಪುರೋಹಿತರು.
ಅದು ಜಾಸ್ತಿ ಮುಳ್ಕೊಂಡಿಲ್ಲ.
ಏ, ಇಬ್ರು ಜುಗಲ್ ಬಂದು ಯಾರು ಬೇಗ ಮುಗಿಸ್ತೀರಾ ಅವ್ರಿಗೆ ಒಂದು
ಬಂತು ತುರಿದು ಬಿಡು, ಆಗ್ಬೋದಿದೆ ಜುಗಲ್ ಬಂದಿ ಅಂತ.
ಪೊಂಗಲ್ ಒಂದು ಪ್ಲೇಟ್ ಜಾಸ್ತಿ ಕೊಡ್ತೀವಿ.
ಉದಯ ಏನಾರ ಕೈ ಪರ್ಚ್ಕತಾನ ಅಷ್ಟೇ.
ಅರ್ಧ ಗಂಟೆಯಿಂದ ಇಷ್ಟೇ ಅಂತ ನೋಡ್ತಾ ಇದೀವಿ.
ಹುಡುಗರಿಗೆ ಅಡುಗೆ ಮನೆಗೆ ಝೀರೋ
ಅಲ್ಲಿ ನೋಡಿದ್ರೆ ಅಣ್ಣ ಕವರೇ ತೆಗಿದೆ ತೋರಿದವನು ಅದ್ರಲ್ಲಿ.
ನಾನು ಅದು ಕಲರ್ ಪೇಂಟ್ ಮಾಡ್ಬಿಟ್ಟು ಕಡೆ ಬ್ಲೂನ ಅನ್ಕೊಂಡ್ಬಿಟ್ಟಿದೆ.
ಅರ್ಧ ಗಂಟೆಯಿಂದ ಇಷ್ಟೇ.
ಸದ್ಯ ಗೊತ್ತಾಯ್ತು, ಇಲ್ದ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಕೊಬ್ಬರಿ ತಿನ್ಬೇಕಾಗುತ್ತೆ.
ಅದು ಭಾಸ್ಕರ್ ಅವ್ರ ಕೈ ಹಾಕಿದ್ಕೆ ಗೊತ್ತಾಯ್ತು. ಇದ್ದವ್ರು ತಗೋ ವಾಪಸ್ ಕೊಡುವ, ಅವ್ನು ಬೈಬಾರ ಮಗ. ಅಲ್ಲ ಸರ್, ಕವರ್ ತೆಗಿದೆ ಮಾಡ್ತಾ ಇದ್ರಲ್ಲ ಸರ್ ನೀವು.
ಎಷ್ಟನೇ ಕ್ಲಾಸ್ ಓದ್ತೀರಾ ಸರ್ ನೀವು?
ಅಲ್ಲ, ಇಂಜಿನಿಯರ್ ಅಂತಂದ್ರೆ ನೀವೇನ್ ಕೆಲಸ ಮಾಡೋದು ಅಂತ ಮೊದಲೇ ಕೇಳೋದು.
ಸಿವಿಲ್ ಅಂತ ಬೇರೆ ಹೇಳಿದಿರ ಸರ್, ಇವೆಲ್ಲ ಗೊತ್ತಾಗಲ್ವ ಅಂತ ಬೈಯೋರು.
ಅದಕ್ಕೆ ಸಿವಿಲ್ ಮಾಡೋದ್ ಕಣ ಹೋಗಿ ನೀವು.
Common sense is not so common.
ಇವರೆಲ್ಲ ಈಗ ಹೇಳ್ತಾರೆ, ಆಗ್ಲಿಂದ ಸುತ್ತಾನೆ ಕೂತಿರ್ತಾನೆ, ಒಬ್ರು ನೋಡಿಲ್ಲ. ಈಗ ಎಲ್ಲರೂ
ನಾವೆಲ್ಲ ದುಡ್ಡು ಬಂದಿಲ್ಲ ಮಗ, ನಮ್ಮನ್ನು ಸೇರೆ ಹೇಳ್ತಾ ಇರೋದು.
ಈಗ ನೋಡ ಹಂಗೆ ಆಟ ಬಿಸಿಲು ಪರಕ್ಕಮ್ಮೆ.
ಒಲೆ ಒಲೆ ತರೋಗ.
ಫೈನಲಿ ಭಾಸ್ಕರ್ ಅವ್ರ ಒಂದು ಕೆಲಸ ಕೈ ಹಾಕಿದ್ದಾರೆ. ತುರಿ ತುರಿ ಬಾಸ್ ತಲೆಕೆಡ್ಸ್ಕೊಂಡು.
ಹಸ್ತಾಂತರಿಸಿದ್ದೇನೆ ನನ್ನ ಕೆಲಸ.
ಕೆಲಸ ನೋಡಿ, ಇವ್ರ ಡಿವಿಷನ್ ಇವ್ರು ಬಂದಿದ್ದಾರೆ.
ಇವ್ರು ಏನೂ ಇಲ್ಲ, ಹಿಂಗ್ ಬರೀ ಹಿಂಗ್ ಇಟ್ಕೊಳ್ಳೋದು ನೋಡೋದು.
ಇಟ್ಕೊಂಡಿದ್ದೆ ಈಗ ತಾನೇ ಬಿಟ್ಟ.
ಹಿಂಗ್ ಇಟ್ಕೊಂಡಿದ್ದೆ ಬೇಡ ಅಂತ
ನನ್ನ ಮಗನ್.
ಪೂಜಾ ಕಾರ್ಯಕ್ರಮಗಳು ಶುರುವಾಗ್ತಿವೆ.
ಎಲ್ಲಾನು ರೆಡಿ.
ಅಕ್ಕ, ಏನು ಫುಲ್ ಮಿಂಚಿಂಗು? ಯಾರು ಕೊಡ್ಸಿದ್ದು
ಉದಯ್.
ಉದಯ್ ಮನೆ ಹೊಸ ಹೊಸ ಮನೆ ಓಪನಿಂಗ್ಗೆ ಉದಯ್ ಕೊಡ್ಸಿರೋ ಬಟ್ಟೆನ ಹಾಕೊಂಡಿದ್ದಾರೆ.
ಓ, ನಮ್ಗೆಲ್ಲ ಇಲ್ವಾ?
ಅವ್ರು ಕೊಟ್ಟಿದ್ದು ದುಡ್ಡಲ್ಲಿ.
ನಮ್ಮ ಐನೂರು.
ಇವತ್ತು ಇವರೇ ಐನೂರು.
ಭಕ್ತಿ ತಾಂಡವಾಡ್ತಾ ಇದೆ ಗೈಸ್ ಇವತ್ತಿ ಮನೇಲಿ.
ಕೂದಲು ಎತ್ಕೊಳ್ಳೋ.
ಬಿಡ್ಲಾ?
ಅಲ್ಲಿ ಒಂದು ಎಕರೆ ಐತೆ.
ಖುಷಿ ನೋಡು.
ಒಂದ್ ಎಕರೆ ಜಾಗ ಇದೆ.
ಖುಷಿ ನೋಡು ಅವ್ರಿಗೆ.
ಏನೋ ಬುಟ್ಟಿಟ್ಟಿಲ್ಲ, ಅದ್ರ ಮೇಲೆ ಇಟ್ಬಿಟ್ಟಲ್ಲ.
ಎಲ್ಲ ಕಡೆ.
ದೀಪ ಮುಗಿಸ್ಬೇಡಿ ಅಮ್ಮ, ಹತ್ಕೊಳ್ಳಲ್ಲ.
ದೇವ್ರಿಗೆ ಹಾಕು, ಕಾಯಿ ಮೇಲೆ ಹಾಕು, ಹಣ್ಣು ಮೇಲೆ ಹಾಕು.
ಸ್ವಲ್ಪ ಪ್ರೋಕ್ಷಣೆ.
ಎಲ್ಲದಕ್ಕೂ ಕುಂಕುಮ, ಅರ್ಶಿನ ಕುಂಕುಮ ಇಡು.
ಅರ್ಶಿನ ಕುಂಕುಮ ಇಟ್ಟಿದ್ದೀನಿ, ಕಾಯಿಗೆ, ಬಾಳೆಹಣ್ಣಿಗೆ, ಎಲೆ ಅಡಿಕೆ ಗಿಡಕ್ಕೆ.
ದೀಪಕ್ಕೆ.
ಎಲ್ಲದಕ್ಕೂ ಇಡು.
ದೀಪಕ್ ಹಾಕು.
ಹೇಳ್ಕೊಟ್ಟಂಗ್ ಮಾಡಪ್ಪ ಉದಯಶಂಕರ್.
ಹೇಳ್ಕೊಟ್ರೆ ಮಾಡಕ್ ಬರೋದೇನು ಬರಲ್ಲ. ಆಮೇಲೆ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ದೇವರಲ್ಲಿ ಪ್ರಾರ್ಥನೆ ಮಾಡಿ ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ಈಗ ಹಾಲುಕ್ಸೋ ಕಾರ್ಯಕ್ರಮ ಮಾಡ್ತಾ ಇದೀವಿ. ಆಯ್ತಾ?
ಹ್ಞೂ,
ಈಗ ಉದಯ್ ಶಂಕರ್ನಿಂದ
ನೋಡ್ತೀವಿ.
ಗ್ಯಾಸ್ ಲಿಫ್ಟ್ ಮಾಡ್ತಾ ಇದೀವಿ.
ಫೈನಲಿ.
ಫೈನಲಿ.
ಹಾಲು ಒಂದು 5 ನಿಮಿಷ ಕಾಯ್ತೀವಿ. ನೀವು ಕಾಯ್ತಾ ಇರಿ.
ಅಲ್ಲ, ಹಿಂಗೆ ಬೇಗ ಹೊಸ ಮನೆ ಕಟ್ಟಿ ಹೊಸ ಮನೆ ಗೃಹ ಪ್ರವೇಶಕ್ಕೆ ನಾವು ಹೊಸ ಹೆಂಡ್ತಿ, ಹಳೆ ಹೆಂಡ್ತಿ ಇದ್ದಾಳೆ.
ಹೊಸ ಹೆಂಡತಿ ಬರ್ಲಿ.
ಹೆಂಡ್ತಿ ಬರೋದೇ ಹೊಸ ಹೆಂಡ್ತಿ ಬರೋದೇ ಹೊಸ ಬಿಡಪ್ಪ.
ಹೆಂಡ್ತಿ ಬರ್ಲಿ.
ಅಕ್ಕ ಯಾವ ಹೊಡಿತಾಳೆ ಅಂತ ಕಾಯ್ತಾ ಇದ್ದೀನಿ.
ಅಯ್ಯೋ, ಲೋಟನ ಮುರಿದಾಕ್ಬಿಡ್ತಾಳೆ, ಅಷ್ಟು ತೊಳಿತಾವಳೆ.
ಈ ಸೋಪು ನೀರು ಹಾಕ್ಬಿಟ್ಟಿದೆಲ್ಲ ತುಂಬಾ.
ಸೋಪು ನೀರು ಹೋಗಿದೆ.
ಅದು ಗುಡಿಗೆ ಹೋದ್ರೆ ಬಿಟ್ರೆ ಬರಲ್ಲ.
ಯಾವ್ದು ನಿಮ್ಮ ಸ್ತೋತ್ರ?
ಗುಡಿಗೌಡ್ರ ವಂಶ.
ಎಲ್ಲ ಹೇಳ್ಕೊಡಿ ಈಗ.
ಗುಡಿಗೌಡ್ರ ವಂಶ.
ಹೇಳಿ.
ಅಣ್ಣಂದು.
ಹಾಂ, ಹೇಳಿ.
ಓಂ ನಮಸ್ತೆ ಅಸ್ತು.
ಓಂ ನಮಸ್ತೆ ಅಸ್ತು.
ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಹೇಳ್ಕೊಟ್ಟಿದ್ದು ಹೇಳ್ಕೊಟ್ಟಿದ್ದು ಮಳೆ ನೋಡಿ ಇಲ್ಲಿ.
ಇದು ಮಳೆನೇ ಕಸ್ಬಿಡಲ್ಲ ಶಿವಕುಮಾರ.
ಚನ್ನರಾಯಪಟ್ಟಣ ಜನತೆ ಧನ್ಯವಾದ ಹೇಳಿ ಶಿವಕುಮಾರ್ಗೆ.
ಏ, ನಮ್ದೇನಿಲ್ಲ, ಇದೆಲ್ಲ ಶಿವನ್ ಕೃಪೆ.
ಹಾಲು ಉಕ್ತಂಗೆ ಈ ಮನೇಲಿ ಸಂತೋಷ, ಸುಖ, ಐಶ್ವರ್ಯ, ಆರೋಗ್ಯ,
ಸಮೃದ್ಧಿ ಎಲ್ಲ.
ಆರೋಗ್ಯ ಮೊದಲನೇದಾಗಿ.
ಎಲ್ಲ.
ಮೊದಲನೇದಾಗಿ ಆರೋಗ್ಯ.
ಎಲ್ಲ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಹೋಗ್ಲಿ.
ಎಲ್ಲರೂ ಹಾಕ್ರಪ್ಪ.
ಚೂರ್ ಚೂರ್ ಹಾಕ್ರಪ್ಪ.
ಎಲ್ಲರೂ ಒಳ್ಳೇದು ಮಾಡಿ ದಯವಿಟ್ಟು.
ಅವೇನು ಉಂಡೆ ಕಲ್ಲಂಗವೆ.
ಊಟಕ್ಕಲ್ಲ, ಊಟಕ್ಕಲ್ಲ.
ಊಟಕ್ಕಲ್ಲ, ಒಂದು ಮುಖ್ಯವಾದ ಘಟನೆ ನಡೀತಾ ಇದೆ ಇವಾಗ. ಟೊಣುಣುಣು, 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 BGM.
ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು.
ಅಣ್ಣ ಎಲ್ರಿಗಿಂತ ದೊಡ್ಡಣ್ಣ ಅವನು. ದೊಡ್ಡಣ್ಣ ಬಾತು ಕುಳಿ ತಗೊಂಡೆ ಕಂಪ್ಯೂಟರ್ ಸ್ವಲ್ಪ
ಕೇಳ್ಬೇಕು ನೀನೇ, ನೀನ್ ಹೇಳ್ಬಿಟ್ರೆ.
ಅಲ್ಲ.
ಎಲ್ಲ ಒಳ್ಳೇದಾಗ್ಲಿ.
ರಕ್ಷೆ ಬಂಧನ.
ರಕ್ಷಾ ಬಂಧನ ಮಾಡ್ಕೊ.
ರಕ್ಷೆ ಮಾಡ್ಬೇಕು ಮಗ, ಇನ್ ಮುಂದೆ ನಿನ್ನಿಂದ ಅವಳ ರಕ್ಷೆ ಮಾಡ್ಬೇಕು.
ಒಂದ್ರಾಗಿ ಕಟ್ಸ್ಕೊಂಡಿಲ್ಲ ನೋಡಿ ನೀನು.
ಅಣ್ಣ ತಂಗಿ
ಏನಾರು ಹಾಡಾಡು ನೀನು, ಬರೀ ಅವನೇ ಆಡ್ತಾನೆ ಅಲ್ಲಿಂದ. ನೀನ್ ಅದೇ ಆಡು.
ಅಣ್ಣ ತಂಗಿಯರ ಈ ಬಂಧ.
ಜೀವ.
ಜೀವಕ್ಕೆ
ಜೀವಕ್ಕೆ ಜೀವ, ಜೀವಕ್ಕೆ ಜೀವ ಅಲ್ಲ ಅಲ್ವಾ? ಸ್ನೇಹ.
ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು ನೀನಾಗಲೆಂದು
ಹರಸುತ್ತೀರೇ ಈ ರಕ್ಷಾ ಬಂಧನ.
ಎಲ್ಲ ಒಳ್ಳೇದಾಗ್ಲಿ, ನಾವೆಲ್ಲ ಯಾವಾಗೂ ಹಿಂಗೆ ಇರೋಣ.
ಹಿಂಗೆ ಇರೋಣ ಗೈಸ್.
ಒಬ್ಬೊಬ್ರಿಗೆ ಮಾಡ್ತೀನಿ. ಯಾರ ದೃಷ್ಟಿನೂ ಬೀಳದೆ ಇರಲಿ, ಎಲ್ಲ ಒಳ್ಳೇದಾಗ್ಲಿ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ಮೆಲ್ಲಕ್ಕೆ ಮಾಡೋ ಆಯ್ತು, ಜಂಪಿಂಗ್ ಜಾಕ್ಸ್ ಆಯ್ತು.
ಜಿಮ್ಗೆ ಹೋಗಿಲ್ಲ ಒಂದು ವಾರ ಆಯ್ತಲ್ಲ, ಅದಕ್ಕೆ ಜಂಪಿಂಗ್.
ಸ್ಕ್ವಾಟ್ಸ್ ಬೇಡ ಇದೆ.
ಸಾಕು.
ಎಲ್ಲ ಒಳ್ಳೇದಾಗ್ಲಿ, ಎಲ್ಲ same to same.
Same thing ಹೇಳ್ಬೋದಾ?
ಕಾಪಾಡಲಿ.
ಶಿವಕುಮಾರ್ಗಂತೂ ತುಂಡಾಕು.
ಎಲ್ಲ ಒಳ್ಳೇದಾಗ್ಲಿ, ಬೇಗ ಒಂದು ಹುಡುಗಿ ಸಿಕ್ಕ ಮದುವೆ ಆಗ್ಲಿ.
ಹುಡುಗಿ ಸಿಕ್ಕಿದಾರೆ ಮೊದಲು.
ಆಯಸ್ಸು ಆರೋಗ್ಯ
ಸಿಕ್ಕಿರೋ ಹುಡುಗಿನೇ ಮದುವೆ ಆಗ್ಲಿ.
ಓಂ. ಚೆನ್ನಾಗಿ ಆಶೀರ್ವಾದ ಮಾಡ್ರಪ್ಪ, ನನಗೂ ಸೇರಿಸಿ ಆಶೀರ್ವಾದ ಮಾಡಿ.
ಹೌದು.
ದೀರ್ಘ ಸುಮಂಗಲಿ ಭವ ಅಂತ ಮಾಡಿ.
ಸುಖವಾಗಿ ಬೇಡ.
ದೀರ್ಘ ಸುಮಂಗಲಿಯಾಗಿರು.
10 ರೂಪಾಯಿ ಕೊಡಿ ಎಲ್ಲ ಬೇಗ.
ಎಲ್ಲ ಟ್ಯಾಕ್ಸ್ ಆಫೀಸರ್.
ಏ, ತೆಗಿ, ಕಟ್, ಕಟ್ ತೆಗಿ.
ಏ, ಕಟ್ ಮಾಡೋದು ಬೇಡ.
ಏ, ಕಟ್ಟು ತೆಗಿ.
ಇನ್ಕಮ್ ಟ್ಯಾಕ್ಸ್ ಗೊತ್ತಾಗುತ್ತೆ, ಬೇಡ. ಕಟ್ ಮಾಡು ಮಗ.
ಹೌದು, ಬ್ರೀಫ್ ಕೇಸ್ ತಗೊಬನ್ನಿ.
ರಾಖಿ ಹಾಕಿದ್ರೆ ಬಂಡವಾಳ ಕೊಟ್ರು ವಾಪಸ್ ಹೋಗಿ ಪಾಪ.
ನೆಕ್ಸ್ಟ್ ಇದೆ, this is for procedure ಇದು.
ಇದು ಶಾಸ್ತ್ರಕ್ಕೆ, ಶಾಸ್ತ್ರಕ್ಕಷ್ಟೇ ಇದು.
ಸಂಪ್ರದಾಯ.
ಅವಳು ಇಷ್ಟು ಇಸ್ಕೊಂಡು ನಮ್ಮನ್ನ ಬಿಟ್ಟಳ ನಿಜ.
ಬಿಟ್ಟವಳು ಬಿಡ್ತಾ. ಮನೆ ಪೂಜೆ, ರಕ್ಷಾಬಂಧನ ಎಲ್ಲ ಮುಗೀತು. ಸದ್ಯಕ್ಕೆ ಮಳೆ ಬರ್ತಾ ಇದೆ. ಉಕ್ಸಿರೋ ಹಾಲನ್ನ ಕುಡಿಯಕ್ಕೆ ಗೊತ್ತಾಯ್ತು. ಏನ?
ಹಾಲ್ನ ಪಲ್ಟಾಯಿಸ್ತಳಂತೆ.
ಇನ್ನು ಏನೇನು ಕಲ್ತ್ಕೋಬೇಕು ನಾವು ಪಲ್ಟಾಯಿಸೋದೆಲ್ಲ. This is called ಪಲ್ಟಾಯಿಸಿಂಗ್. ಓ, ಹಾಲು ವಿತರಣಾ ಸಮಾರಂಭ. ನೀವು ಸಿದ್ದರಾಮಯ್ಯನ ಕ್ಷೀರಭಾಗ್ಯ ಕೊಡ್ತಾ ಇದ್ದೀರಾ?
ಕ್ಷೀರಭಾಗ್ಯ.
ಕ್ಷೀರಭಾಗ್ಯ, ಸಾರಿ, not Ksheerabhagya.
ಉಕ್ಸಿರ ಹಾಲ್ಗೆ ಸ್ವಲ್ಪ ಸಿಹಿ ಹಾಕಿ ಹಾಲನ್ನ ತಗೋತಾ
ಕ್ಷೀರಭಾಗ್ಯ. ಭಾಸ್ಕರ್ ಅವರೇ.
Thank you.
Bhaskar ಅವರೇ.
ಪುರೋಹಿತ ಮಹಾಹಿತರಿಗೆ ತಗೊಳ್ಳಿ ಪುರೋಹಿತರೆ.
Thank you very much.
ಜೋಳಿಗೆ ಕೊಟ್ಟು ಕಳಿಸ್ತಾರೆ.
ಐನೂರೇ ಐನೂರೇ.
ಇಲ್ಲ, ಇವಳು ಕೊಟ್ಟ ಕಾಸು
ಏನು ದಕ್ಷಿಣ ಏನು ಕೊಟ್ಟಿವಲ್ಲ?
ಪರವಾಗಿಲ್ಲ, ಪರವಾಗಿಲ್ಲ, ಬೇಡ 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 ಬೇಡ, ಭಕ್ಷಣೆ ಕೊಡ್ತೀವಿ.
ದಕ್ಷಿಣ ಎಲ್ಲ ಭಕ್ಷಣೆ.
ಪೂಜೆ ಎಲ್ಲ ಮುಗಿಸಿ 12:30 ಆಗಿದೆ. ಈಗ ತಿಂಡಿಗೆ ಹೋಗ್ತಾ ಇದೀವಿ. ಅದ್ರ ಜೊತೆಗೆ
ಅಲ್ಲ, 12:30ಗೆ ಯಾವ ತಿಂಡಿ ಮಗ?
ಅಲ್ಲ, ಊಟಕ್ಕೆ. ಇದು ಮೊನ್ನೆ ಕಾರ್ ಇಸ್ಕೊ ಬಂದಿದ್ದಲ್ಲ, ಅವನಿಗೆ ಕೊಡಬೇಕು. ಸೊ ನಾನು ಶೌರ್ಯ ನನ್ನ ಕಾರ್ಲಿದ್ದೀವಿ.
ಮಿಕ್ಕಿದವರು ನಮ್ಮನ್ನು ಫಾಲೋ ಮಾಡ್ತಿದ್ದಾರೆ.
ಹಿಂದೆ ಸಚಿನ್ ಕಾರ್ಲಿ ಮೂರು ಜನ ನಾನು ಫಾಲೋ ಮಾಡ್ತಿದ್ದಾರೆ. ಈ ಕಾರ್ ಕೊಟ್ಟು ಸಚಿನ್ ಕಾರ್ಲಿ ಆ ಕಡೆಯಿಂದ ಹಾಕ್ಸ್ಕೋಬೇಕು.
ಯಾರು ನಮ್ಮನ್ನ ಫಾಲೋ ಮಾಡ್ತಿದ್ದಾರೆ?
ಯಾರು? ಮೂರು ಜನ, ಒಂದು ಹುಡುಗಿ, ಎರಡು ಗಂಡು.
ಎರಡು ಗಂಡು ಗಂಡರ್ಸು.
ಗಂಡಸರು. ಇನ್ನೂ ತಿಂಡಿ ಊಟ ಮಾಡಿಲ್ಲ ಗೈಸ್. ಹೊಟ್ಟೆ ಹಸಿ ಹಸಿ ಥರ ಸಖತ್ ಹೊಟ್ಟೆ ಹಸಿ. ಯಾಕೆ, ಯಾರು ಎಲ್ಗೋಯ್ತ್ಯಾ? ಇರೋ ನಿಮಿಷ ಆಯ್ತು ಗೈಸ್, ಊಟಕ್ಕೆ ಹೋಗಿ ಬಂದೆಲ್ಲ ಆಯಿತು. ಮಾಡಿಕೊಂಡು ಈಗ ಪ್ರಾವಿಷನ್ ಸ್ಟೋರ್ಗೆ ಏನೋ ಮಾಡ್ತಾಳೆ ಗಗನ, ಅದಕ್ಕೆ ಸಾಮಾನು ಬತ್ ಕಳ್ಸೋಳೆ, ಅದನ್ನು ತಗೊಳ್ಳುವ ಅಂತ ಬಂದಿದ್ವಿ ನಾನು ಮತ್ತು ಶಿವಕುಮಾರು. ಶೌರ್ಯ ಮತ್ತು ಗಗನ ಅವರು ಅಡುಗೆ ಮಾಡ್ತಾ ಇದ್ದಾರೆ. ಲಿಸ್ಟ್ ಮುಗೀತಾ ಇಲ್ಲ ಬೆಳಗ್ಗೆಯಿಂದ, ಇನ್ನೂ ಲಿಸ್ಟ್ ಇದೆ ಎಷ್ಟು.
ನಿನಗೆ ಒಟ್ಟಿಗೆ ಯಾಕೆ ಕೂಡ ಬರ್ಕೋತೀರ ಹಾಟ್ ಮೊದ್ಲೇ ಯಾಕ ಮೇಲೆ ಅಂತ ಸ್ವಲ್ಪ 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 ಇಸ್ಕೋತಾರ.
ವೀಕ್ ಅಂತ. ಗಗನ ಅವರು ನಮ್ಮ ಮನೆಗೆ ಬಂದು ಏನಿದು ಸಿಹಿ ಪೊಂಗಲ್ ಮಾಡಿದ್ದಾರೆ. Sorry for asking.
ನಾನು ಸಿಹಿ ಪೊಂಗಲ್ ಮಾಡ್ಬೇಕಾದ್ರೆ ಅವ್ರು ಊರ್ ಸುತ್ತಕ್ ಹೋಗಿದ್ರು.
ಊರ್ ಸುತ್ತಾಗ ಹೋಗಿದ್ದಿಲ್ಲ, ನಾನು ಬುಲ್ಡೆ ಕರ್ಕೊಬರಕ್ ಹೋಗಿದ್ದೆ. ಈಗ ತಾನೇ ಯೂಟ್ಯೂಬ್ ಲೈವ್ ಮುಗಿಸಿ ಬಂದಿದ್ದೀವಿ. Thank you so much for all the love and ನನಗೆ ಕೊಟ್ಟಿದ್ದ ತಟ್ಟೆ.
Uday ಕೊಟ್ಟಿದ್ದು ಉದಯ್ ಕೊಟ್ಟಿ ಸ್ವೀಟ್ ಪೊಂಗಲ್ ನಾನು ಕಿತ್ಕೊ ತಿಂತಾ ಇದೀನಿ, ಬೇಜಾರ್ ಮಾಡ್ಕೊಡಿ.
ಹೇಳ್ದಂಗೆ ನಿಜವಾಗ್ಲೂ ಜಾಸ್ತಿ ಮಾಡ್ಬಿಟ್ಟೋಳೆ ಪೊಂಗಲ್ನ. ಯಾರು ಬಂದ್ರೆ ಕೊಡ್ತೀವಿ.
ಸಾಕು ಸಾಕು. ಇಟ್ಕೋತೀವಿ ನಾನು ನಿಮಗೆ.
ಹೊಸ ಮನೆ ಪ್ರಾಬ್ಲಮ್ಸು, ಇವರೆಲ್ಲ ಸ್ಪೂನು ತಟ್ಟಲ್ಲಿ ತಿಂತಾವ್ರೆ. ನಾವು ಏನ್ ಮಗ ಇದು?
ಅದು ಸ್ಪೂನೇ.
ಪ್ಲಾಸ್ಟಿಕ್ ಸ್ಪೂನ್ ಅಷ್ಟೇ.
ಖಾರ ಪುಡಿ ಹಾಕೋ ಸ್ಪೂನು.
ಅಲ್ಲ.
ಮತ್ತೆ?
ಉಪ್ಪಿನ ಪುಡಿ.
ಉಪ್ಪಿನ ಪುಡಿ ಹಾಕೋ ಸ್ಪೂನಲ್ಲಿ ತಿಂತಾ ಇದೀವಿ ಗೈಸ್. ಹಿಂಗೆ ಏನು ತಂದಿಲ್ಲ ಇನ್ನೂ, ಮನೆ ಸೆಟ್ ಮಾಡಿಲ್ಲ.
ಸ್ಪೂನಲ್ಲಿ ತಿಂತಾ ಇದೀನಿ ನಾನು, ಫೋರ್ಕಲ್ಲಿ ತಿಂತಾ ಇದೀನಿ.
ಇವನು ಹೊಸ ಮನೆ problems. I'm still setting up my home.
ಪಾತ್ರೆ ಇಲ್ಲ, ನಾನು ಎಷ್ಟು ಕಷ್ಟ ಪಡ್ಕೊಂಡಿದ್ರು ಅಂತ.
ಸದ್ಯಕ್ಕೆ ಮೂವಿ ಟೈಮ್ ನಡೀತಾ ಇದೆ. ಆಗ್ಲಿಂದ ಏನು ವ್ಲಾಗ್ ಮಾಡಿಲ್ಲ.